ಶ್ರೀನಿವಾಸಪುರ ತಾಲ್ಲೂಕಿನ ರಾಜಕೀಯ ಜಿದ್ದಾಜಿದ್ದಿನ ನಡುವೆ ಪೊಲೀಸರು ಆಡಳಿತ ಪಕ್ಷದ ಪರವಾಗಿ ಏಕಪಕ್ಷೀಯವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಯದರೂರು ಗ್ರಾಮದ ರೈತ ಮುಖಂಡ ಸುರೇಶ್ ಗಂಭೀರ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಬಂಡಾಯ ಮುಖಂಡ ಶೇಷಾಪುರ ಗೋಪಾಲ್ ವಿರುದ್ಧ ದೂರು ನೀಡಿ ತಿಂಗಳು ಕಳೆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದಿರುವುದು ಖಂಡನೀಯ ಎಂದು ಅವರು ಕಿಡಿಕಾರಿದ್ದಾರೆ. ಘಟನೆಯ ಹಿನ್ನೆಲೆ: ಯದರೂರು ಗ್ರಾಮದ ಬಳಿ ಕೈಗಾರಿಕಾ ಪ್ರದೇಶ ಸ್ಥಾಪಿಸುವ ಸರ್ಕಾರದ ನಿರ್ಧಾರದ ಕುರಿತು ಕಳೆದ ಚಳಿಗಾಲದ ಅಧಿವೇಶನದಲ್ಲಿ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರು ಸಚಿವರಿಗೆ ತಪ್ಪು ಮಾಹಿತಿ ನೀಡಿದ್ದಾರೆ ಎಂದು ಸುರೇಶ್ ಈ ಹಿಂದೆ ಪತ್ರಿಕಾ ಹೇಳಿಕೆ ನೀಡಿದ್ದರು. ಈ ಸಂದರ್ಭದಲ್ಲಿ ಶಾಸಕರನ್ನು ಏಕವಚನದಲ್ಲಿ ನಿಂದಿಸಲಾಗಿದೆ ಎಂಬ ಕಾರಣಕ್ಕೆ ಶ್ರೀನಿವಾಸಪುರ ಪೊಲೀಸರು ಸುರೇಶ್ ವಿರುದ್ಧ ಕ್ಷಿಪ್ರವಾಗಿ ಕ್ರಮ ಕೈಗೊಂಡಿದ್ದರು. ಪೊಲೀಸರ ನಡೆಯ ಬಗ್ಗೆ ಪ್ರಶ್ನೆ. ಆದರೆ ಮಾಜಿ ಶಾಸಕ ರಮೇಶ್ ಕುಮಾರ್ ಅವರ ವಿರುದ್ಧ ಅವಹೇಳನಕಾರಿ ಮತ್ತು ಅಶ್ಲೀಲ ಪದಬಳಕೆ ಮಾಡಿದ ಕಾಂಗ್ರೆಸ್ ಮುಖಂಡ ಶೇಷಾಪುರ ಗೋಪಾಲ್ ವಿರುದ್ಧ ದೂರು ದಾಖಲಾಗಿ ಒಂದು ತಿಂಗಳಾದರೂ ಪೊಲೀಸರು ಮೌನಕ್ಕೆ ಶರಣಾಗಿದ್ದಾರೆ. ಆಡಳಿತ ಪಕ್ಷದ ಶಾಸಕರ ಪರವಾಗಿ ಮಿಂಚಿನ ವೇಗದಲ್ಲಿ ಸ್ಪಂದಿಸುವ ಪೊಲೀಸರು ಪ್ರತಿಪಕ್ಷದ ನಾಯಕರ ವಿರುದ್ಧದ ದೂರಿನ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಿರುವುದು ಸರಿಯಲ್ಲ. ಪೊಲೀಸರು ಕೇವಲ ಅಧಿಕಾರದಲ್ಲಿರುವವರ ಪರವಾಗಿ ಕಾರ್ಯನಿರ್ವಹಿಸುವುದಾದರೆ ಸಂಕಷ್ಟದಲ್ಲಿರುವ ರೈತರ ಧ್ವನಿಗೆ ಬೆಲೆ ಎಲ್ಲಿದೆ ಎಂದು ಸುರೇಶ್ ಪ್ರಶ್ನಿಸಿದ್ದಾರೆ. ಸುಳ್ಳು ಮಾಹಿತಿ ಆರೋಪ. ಇದೇ ವೇಳೆ ನಾನು ಪೊಲೀಸ್ ಠಾಣೆಗೆ ಹೋಗಿಲ್ಲ ಮತ್ತು ಯಾವುದೇ ಹೇಳಿಕೆ ನೀಡಿಲ್ಲ. ಆದರೆ ಪೊಲೀಸ್ ಇಲಾಖೆಯವರು ಸುಳ್ಳು ಮಾಹಿತಿ ನೀಡುತ್ತಿದ್ದಾರೆ ಎಂದು ಸುರೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಸಕರ ನಿಂದನೆಯ ಹೆಸರಲ್ಲಿ ತನ್ನ ವಿರುದ್ಧ ತಕ್ಷಣ ಕ್ರಮ ಜರುಗಿಸಿದ ಪೊಲೀಸರು ಶೇಷಾಪುರ ಗೋಪಾಲ್ ವಿಷಯದಲ್ಲಿ ಯಾಕೆ ಮೀನಾಮೇಷ ಎಣಿಸುತ್ತಿದ್ದಾರೆ ಎಂಬ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ.
ನಮ್ಮ ಹೆಸರು KV Suresh ಅಂತ, ಕೋಲಾರ ಡಿಸ್ಟಿಕ್ಕು, ಶ್ರೀನಿವಾಸಪುರ ತಾಲೂಕು, ಯಲ್ದೂರು ಹೋಬಳಿ, ಯದರೂರು ಗ್ರಾಮ. ನಾವು ರೈತರಿಗೋಸ್ಕರ ರೈತರ ಹೋರಾಟ. ಈ ರೈತರ ಹೋರಾಟದಲ್ಲಿ ನಮ್ಮ ಭೂಮಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ವಿ. ಇದು ಯಾವ ರಾಜಕೀಯ ಪಕ್ಷಾತೀತ ಇನ್ನೊಂದು ಯಾವ ರಾಜಕೀಯನೂ ಇದರಲ್ಲಿ ರೈತರ ಇದರಲ್ಲಿ ನಾವು ಬಳಸ್ಕೊಂಡಿಲ್ಲ. ನಮ್ಮ ಭೂಮಿಗಳಿಗೋಸ್ಕರ ನಮ್ಮ ಪಿತ್ರಾರ್ಜಿತ, ನಮ್ಮ ತಾತ ನಮ್ಮಪ್ಪ ಸಂಪಾದನೆ ಮಾಡಿರುವ ಪಿತ್ರಾರ್ಜಿತ ಆಸ್ತಿಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ವಿ. ನಾವು ಒಬ್ಬರು ಅನ್ನೋದಿಲ್ಲ, ನಾವು ರೈತರು ಎಲ್ಲ ಸೇರಿ ನಾವು ಹೋರಾಟ ಮಾಡ್ತಾ ಇದ್ವಿ. ಮೊನ್ನೆ ಕಳೆದ 2 ದಿವಸಗಳ ಹಿಂದೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಪ್ರೆಸ್ ಮೀಟ್ ಯಾಕಪ್ಪ ಮಾಡಿದ್ವಿ ಅಂದರೆ, ಈ ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಇವರು ಮೊನ್ನೆ ಶಾಸಕರಾದ ವೆಂಕಟೇಶ್ವರ ರೆಡ್ಡಿ ಅವರು ಕೆಲವು KEDB ನಮ್ಮ MB Patel ಅವರು ಇವರು ಚರ್ಚೆ ಮಾಡಿದ್ದಾರೆ. ಎಲ್ಲಿ? ವಿಧಾನಸೌಧದಲ್ಲಿ. ಏನಪ್ಪ ಚರ್ಚೆ ಮಾಡಿದ್ದಾರೆ ಅಂದರೆ, ಇವರು ಕರ್ನಾಟಕ ಸರ್ಕಾರ ಅವರು ಸಚಿವರಾದ MB Patel ಅವರು, ನೀವು ಕೈಗಾರಿಕೆ ಎದುರೂರ ಹತ್ರ ನೀವು ಮಾಡೋಕ್ಕೆ ಹೊರಟಿದ್ದೀರಲ್ಲ, ಅಲ್ಲಿರುವ ಕೆಲವರು ರೈತರು ಮತ್ತು ಸ್ಥಳೀಯರು ಅಡ್ಡಿಪಡಿಸ್ತಾ ಇದ್ದಾರೆ, ಅದನ್ನು ನೀವು ಗಮನಕ್ಕೆ ತಗೊಂಡು ಮಾಡ್ರಿ ನೀವು ಅಂತ ಹೇಳಿದ್ದಾರೆ. ಆದರೆ ಶಾಸಕರು ಏನು ಹೇಳಿದ್ದಾರೆ ಅಂದರೆ, ಯಾರು ಅಲ್ಲಿ ನಮಗೆ ಯಾರು ಒಬ್ಬರು ರೈತರು ಅಡ್ಡಿ ಇಲ್ಲ ಅಂತ ಹೇಳಿದರು. ಅದ್ರ ಬಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ನಾವು ಅಡ್ಡಿ ಇದ್ದೀವಿ, 95% ನಾವು ಅಡ್ಡಿನೇ. ಇದೇ KIADB ವೆಂಕಟೇಶಮ್ಮನವರು ಏನು ಬಂದು ನಮಗೆ ಎಲ್ಲ ನೋಟಿಸ್ಗಳು ಜಾರಿ ಮಾಡಿ ಎಲ್ಲ ರೈತರನ್ನು ಕರೆಸಿ ಅವ್ರ ಸಮ್ಮುಖದಲ್ಲಿ ನಾವೆಲ್ಲನೂ ವಿರೋಧನೆ ಅಂತ ವ್ಯಕ್ತಪಡಿಸಿದ್ದೀವಿ. ತಕರಾರು ಅರ್ಜಿ 98% ನಾವು ಕೊಟ್ಟಿದ್ದೀವಿ. ಆದರೆ ಒಬ್ಬ ಶಾಸಕರಾದವರು ಸುಳ್ಳು ಮಾಹಿತಿಯನ್ನು ಒಬ್ಬ ಸಚಿವರಾದ MB Patil ಅವರಿಗೆ ಅವರು ಹೇಳಬಾರ್ದಾಗಿತ್ತು. ಏನಂತ ಹೇಳಿದಾರೆ ಅಂದ್ರೆ, ಯಾರು ಇಲ್ಲ, ಸ್ಥಳೀಯರಾಗ್ರಿ ರೈತರಾಗ್ರಿ ಯಾರು ಇಲ್ಲ ಅಂತ ಹೇಳಿದ್ದಾರೆ. ಅದು ಸುಳ್ಳು ಮಾಹಿತಿ ತಾನೆ. ಒಂದು ದೇವಸ್ಥಾನ ಇದ್ದಂಗೆ ಏನೋ ಒಂದು ಅಸೆಂಬ್ಲಿ ಅಂದರೆ ಅಲ್ಲಿ ರೈತರ ಬಗ್ಗೆ ಒಂದು ಸುಳ್ಳು ಮಾಹಿತಿ ಬಂದಾಗ ನಮಗೆ ಈಗ ಏನು ತೊಂದರೆ ಆಗಿದೆ, 2.5 ವರ್ಷದಿಂದ ನಮ್ಮ ಜಮೀನುಗಳ ಬಗ್ಗೆ ನಮ್ಮ ಮೇಲೆ ನಮಗೆ ಅಧಿಕಾರ ಇಲ್ಲದೆ ಮಾಡಿದ್ದಾರೆ, ಏನು ನಮ್ಗೆ ಹಕ್ಕು ಇಲ್ದಿರ ಮಾಡಿದ್ದಾರೆ. ಅದರಿಂದ ನಾವು ರೈತರು ಅನಾನುಕೂಲ ಆಗಿದೆ. ಏನು ಅನಾನುಕೂಲ ಆಗಿದೆ ಅಂದರೆ, ಕೆಲವ್ರಿಗೆಲ್ಲ ಲೋನ್ ಆಗ್ತಾ ಇಲ್ಲ, ಕೆಲವ್ರ ಮಕ್ಕಳು ಮದುವೆ ಮಾಡಬೇಕು, ಕೆಲವ್ರು ಹಾಸ್ಪಿಟ್ಲ್ ಕಾಯಿಲೆ ಇರುತ್ತೆ, ಈ ಥರ ಎಲ್ಲ ಏನೋ ಒಂದು ಜಮೀನಿದ್ರೆ ಒಂದು ಲೋನು, ಒಂದು ಅಡ ಇಡೋದು, ಇನ್ನೊಂದು ಮಾಡಿಕೊಂಡು ಜೀವನ ನಡ್ಸ್ಕೊತಾ ಇದ್ವಿ. ಆ ಜೀವನನ ಇವರು ನಮ್ಮ ಜೀವನದ ಮೇಲೆ ಬರೆ ಎಳೆದಿದ್ದಾರೆ. ಇವರು ಏನೋ ಇವರು ಶಾಸಕರು ಬರೆ ಎಳೆದಿದ್ದಾರೆ ನಮ್ಮ ಜೀವನಗಳ ಮೇಲೆ. ರೈತರು ಎದುರೂರು ಏನು ಈ ಭಾಗದ ಜನರ ರೈತರ ಮೇಲೆ ಬರೆ ಎಳೆದಿದ್ದಾರೆ. ಮತ್ತೆ ಅವರು ದೊಡ್ಡ ತಪ್ಪು ಮತ್ತೆ ಮಾಡಿದ್ದಾರೆ. 1450 ಎಕರೆ ಇರೋದು ಏನು ಖಾಲಿ ಎದುರೂರು ಭೂಮಿ ಸಂಬಂಧಪಟ್ಟಿರೋದು, ಅದರಲ್ಲಿ 1273 ಎಕರೆ KIADBಗೆ ಇವರು ಕೊಟ್ಟಿದ್ದಾರೆ. ಇನ್ನು ಉಳಿದಿರೋದೇನು ಎದುರೂರು ಜಮೀನು? ಅವ್ರು ಹೋಗೋದೆಲ್ಲಿ, ಬರೋದೆಲ್ಲಿ, ಕೃಷಿ ಚಟುವಟಿಕೆಯಲ್ಲಿ, ಕೃಷಿ ಎಲ್ಲಿ ಮಾಡೋದು, ರೇಷ್ಮೆ ಎಲ್ಲಿ ಮಾಡೋದು, ಇದನ್ನು ಅವರು ತಿಳ್ಕೊಳ್ಳಿಲ್ಲ. ಏನಂದರೆ ಎಲ್ಲನ ಭಾಷಣ ಬಿಗಿಲೆ ನನ್ನ ಕೈಗಾರಿಕೆ ಮಾಡೇ ಮಾಡ್ತೀನಿ ಅಂತಾರೆ. ಆದರೆ ಅವರು ಮಾತಾಡ್ತಾ ಇರೋದು ತಪ್ಪು. ಅವ್ರಿಗೆ ಇಲ್ಲಿ ಬಂದು ಸೂಕ್ತವಾದ ಕೆಲವರೆಲ್ಲ ಅವ್ರಿಗೆ ಹೇಳುವವರು ಯಾರೂ ಇಲ್ಲ. ಇದು ಊರು ಹೋಗುತ್ತಾ, ಸ್ಕೂಲ್ ಹೋಗುತ್ತಾ, ಮನೆಗಳು ಹೋಗುತ್ತಾ, ಮತ್ತು ಅದ್ರ ಜೊತೆಗೆ ಮಶಾಣ ಹೋಗುತ್ತಾ ಅಂತ ಸೂಕ್ತವಾಗಿ ಅವರು ತಿಳಿಸ್ಕೊಳ್ಳೋರು ಯಾರೂ ಇಲ್ಲ. ಈ ಸ್ಥಳೀಯರಾಗ್ಬೋದು, ಯಾರೂ ಇಲ್ಲ. ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ, ಇದೆಲ್ಲ ಬಿಟ್ಟು ನಾವು ಬೇರೆ ಕಡೆ ಇನ್ನು ಸರ್ಕಾರಿ ಪ್ರದೇಶ ಇದೆ, ಗೋಮಾಳ ಇದೆ ಅಂತ ಸೂಕ್ತ ಪ್ರದೇಶದಲ್ಲೇ ಮಾಡಬೇಕು ಅಂತ ಅವ್ರ ಗಮನ ಕೇಳೋರಿಲ್ಲ, ಅವ್ರು ಕೇಳ್ತಾನೂ ಇಲ್ಲ. ಏನು ಇವಾಗ ನೋಟಿಫಿಕೇಶನ್ ಆಗಿದೆಯಾ ಇದನ್ನೇ ನಾನು ಮಾಡ್ತಿರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಮೊನ್ನೆ ನಾನು ಯಾವುದೋ ಒಂದು ವಿಚಾರದಲ್ಲಿ, ಈಗ ನಿಜನೇನಪ್ಪ, ನಮ್ಮ ತಾತ ನಮ್ಮ ಅಪ್ಪ ಆಯ್ತಾ, ಅವ್ರ ಸಮಾಧಿಗಳು ಇಲ್ಲೇ ರೀ, ನಮ್ಮ ಸಮಾಧಿನೂ ಇದೇ ಭೂಮಿಯಲ್ಲಿ, ನಿಮ್ದು ಯಾವ್ದಾದ್ರು ಇದ್ರೆ ನೀವು ಕೊಡ್ರಿ ನಿಮ್ಮಪ್ಪ ಜಮೀನು ಅಂದಿದ್ದು ನಾನು ನಿಜಾನೇ, ನಾನು ಇಲ್ಲ ಅಂತ ಹೇಳಿಲ್ಲ, ನಾನು ಅಂದಿರೋ ಮಾತು ಇಲ್ಲ ಅಂತ ಹೇಳಿಲ್ಲ. ಅದ್ರ ಬಗ್ಗೆ ಈ ಗೊರನ್ಕೊಳ್ಳೋರು ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಗೊರವನಕೊಳ್ಳ ಅವರು ಸಬ್ ಇನ್ಸ್ಪೆಕ್ಟರ್ ಆದವರು ನನಗೆ ಫೋನ್ ಮಾಡಿದರು. ನೋಡಪ್ಪ, ನೀನು MLA ಅವ್ರನ್ನ ಏನೋ ಏಕವಚನದಲ್ಲಿ ಮಾತಾಡಿದೆ ಅಂತಂದೆ. ನಾನು ಯಾವ ವಿರುದ್ಧವಾಗಿ ನಾನು ಏಕವಚನದಲ್ಲಿ ನಾನು ಮಾತಾಡೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ. ನಾವು ರೈತರಿಗೋಸ್ಕರ, ರೈತರ ಹೋರಾಟ, ನಮ್ಮ ಪ್ರಾಣ ಹೋದ್ರೂ ಭೂಮಿ ಬಿಡಲ್ಲ. ಅವ್ರೇನನ್ನ KDB ಮಾಡಬೇಕು ಅಂದ್ರೆ ನಮ್ಮ ಶವಗಳ ಮೇಲೆ ಅವರು ರಕ್ತ ಚಿಂದೂರ ಮಾಡಿ ಅವರು KDB ಮಾಡಬೇಕಷ್ಟೇ, ಆಯಿತಾ? ಇದು ಯಾಕಪ್ಪ ಈ ಥರ ಅಂದರೆ ನಮಗೆ ಭಾರಿ ನೋವಾಗಿದೆ. 2.5 ವರ್ಷದಿಂದ ನೋವಲ್ಲಿ ಉಂಟಾಗಿದೆ ನಮಗೆ, ನಮ್ಮ ಹೊಟ್ಟೆ ಉರಿತಾ ಇದೆ. ಆ ಥರ ಮಾಡಿದ್ದಾರೆ, ಒಂದೇ ಊರನ್ನ ತಗೊಂಡು ಮಾಡಿದ್ದಾರೆ. ಇವರು ಫೋನ್ ಮಾಡಿ ಫೋನ್ ಕರೆ ಮುಖಾಂತರ ನೀವು ಸ್ಟೇಷನ್ಗೆ ಬರಬೇಕಪ್ಪ ಅಂದರು. ಸರ್, ನಾನು ಯಾವುದು ತಪ್ಪು ಮಾಡಿಲ್ಲ, ನಾನು ಬರೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ ಸರ್, ನಾನೇನು ಬರಬೇಕು? ನಾನು ಎಲ್ಲಿ ಬೇಕಾದರೆ SP ಹತ್ರ ಬರ್ತೀನಿ, IG ಹತ್ರ ಬರ್ತೀನಿ, ನಾನು ಬರೋದಿಲ್ಲ ಸರ್, ನಾನು ಯಾಕೆ ಬರಬೇಕು? ಇಲ್ಲ ಒಬ್ಬರೇ ಬರಬೇಕಾ, ಇಲ್ಲ ನಾವು ರೈತರೆಲ್ಲ ಬರಬೇಕಾ? ಇಲ್ಲ ನೀವೇನು ನೀವು ಕ್ರಮ ತಗೊಳ್ರಿ ತಗೊಳ್ಳಿ, ಇಲ್ಲ ಜೈಲು ಕಳಿಸ್ರೆ ಕಳಿಸಿ, ನಾವೆಲ್ಲ ಹೋಗ್ತೀವಿ, ರೈತರೆಲ್ಲ ಹೋಗ್ತೀವಿ, ನಾವು ಒಬ್ಬನು ಅನ್ನೋದೆಲ್ಲ. ಅದ್ರ ಬಗ್ಗೆ ಯಾವುದೋ ಒಂದು ನಿನ್ನೆ ಸಾಯಂಕಾಲ ರೈತರೆಲ್ಲ ಫೋನ್ ಮಾಡಿ ರಾತ್ರಿ 12 ಗಂಟೆವರೆಗೂ ಇದೆ, ನೀನು ಯಾಕೆ ಹೋದೆ, ನಾವೆಲ್ಲ ಇಲ್ವಾ, ನೀನು ಒಬ್ಬನೇ ಯಾಕೆ ಹೋದೆ ಅಂತೇಳಿ. ನಾನು ಹೋಗಿಲ್ಲ, ನಾನು ಯಾವುದು ಮುಚ್ಚಳಿಕೆನೂ ಬರ್ದಿಲ್ಲ, ನಾನು ಯಾವುದು ಅವ್ರಿಗೆ ಸಿಗ್ನೇಚರು ಮಾಡಿಲ್ಲ. ನನ್ನ ಮೇಲೆ ಈ ಥರ ಪೊಲೀಸವರು ಅಮಾನತ್ ಮಾಡಿದ್ದಾರೆ, ಇದು ತಪ್ಪು. ಇದು ಗೊರವನಕೊಳ್ಳ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದು ಸೂಕ್ತವಾಗಿ ನೀವು ನನ್ನ ಮೇಲೆ ತಪ್ಪು ಆರೋಪ ಇದ್ದರೆ ನೀವು ಮಾಡಿ, ಅದು ಬಿಟ್ಟು ನೀವು ಒಬ್ಬರ ಬಗ್ಗೆನೇ ಈ ಥರ ನೀವು ಕ್ರಮ ತಗೊಂಡು ಮಾಡೋದು ನಿಮಗೆ ಸರಿ ಇಲ್ಲ. ಆರೋಪಿ ಅಂತ ಮಾಡಿದ್ದಾರೆ. ಯಾರು ಅವರ ಆರೋಪಿ? ರೈತರ ಆರೋಪಿಗಳಾ? ರೈತರು ಭೂಮಿ ಕೇಳಿದ ಆರೋಪಿಗಳೇನ್ರಿ? ಅವರ ಆರೋಪಿಗಳಾ? ಯಾಕೆ ದೇಶವನ್ನೇ ಇವತ್ತು ಸಾಕಿ ಒಂದು ದುಡಿದು ಒಂದು ಎಲ್ಲ ಅನ್ನ ಹಾಕ್ತಾ ಇದ್ದಾರೆ, ಅದಕ್ಕೆ ರೈತರನ್ನ ಆರೋಪಿ ಮಾಡ್ತಾ ಇದ್ದಾರೆ ನೀವು? ಇದು ಮಹಾ ಅಪರಾಧ. ದಯವಿಟ್ಟು ಈ ಮತ್ತೆ ನಮ್ಮ ಅವ್ರು ಮಾತ್ರ ನಾನು ಇದೇ ರೀತಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ. ಖಾಲಿ ಶಾಸಕರ ಬಗ್ಗೆ ನಾನು ಒಂದೇ ಒಂದು ಏನು ನಿಮ್ಮಪ್ಪ ಜಮೀನು ಇದೆಯಾ ಅಂತ ಕೇಳಿದ್ದಕ್ಕೆ ನನ್ನ ಮೇಲೆ ಗೊರವನಕೊಳ್ಳೋರು ಕ್ರಮ ತಗೊಂಡಿದ್ದಾರೆ. ಏನಂತ, ಬನ್ರಿ ಮಾತಾಡೋಣ ಅಂತ. ಸರಿ, ನಾನು ಬರ್ತೀನಿ ಮಾತಾಡೋಣ, ಅದೇನಿದ್ರೆ ಅದನ್ನ ನೀವು ಮಂಡೇ ಬರ್ತೀವಿ ಅಂತ ಹೇಳಿದ್ರಿ, ಮಂಡೇ ಬರ್ತೀವಿ. ಇದೇ ನಾನು ಕಂಪ್ಲೇಂಟ್ ಕೊಟ್ಟು 22ನೇ ತಾರೀಕು ಕೊಟ್ಟಿದ್ದೀನಿ. ಏನು 11ನೇ ತಿಂಗಳು 20ನೇ ತಾರೀಕು ಕೊಟ್ಟಿದ್ದೀವಿ ನಾವು, 22 ಕೊಟ್ಟಿದ್ದೀನಿ, ಆಯಿತಾ? ಇದ್ರ ಬಗ್ಗೆ ಯಾವ ಕ್ರಮನೂ ತಗೊಂಡಿಲ್ಲ.
ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ತಾವು?
ಇದು ಕಂಪ್ಲೇಂಟ್ ಬಂದು ನಮ್ಮ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಹಿರಿಯರಾದ ಗೌರವಾನ್ವಿತರಾದ ರಮೇಶ್ ಕುಮಾರ್ ಅವರ ಬಗ್ಗೆ ಕೆಲವು ಅವಾಚ್ಯ ಶಬ್ದಗಳಿಂದ ನಾವು ಕೇಳಿಸ್ಕೊಂಡಾಗ ಏಕವಚನದಲ್ಲಿ ಬೆತ್ತಲೆ ಅನ್ನೋ ರೂಪದಲ್ಲಿ ಮಾತಾಡಿದ್ದಾರೆ. ಇದೇ ಶೇಷಾಪುರ ಗೋಪಾಲ್ ಅವರು ಸುಮಾರು 15ರಿಂದ 16 ವಿಡಿಯೋಸ್ ಇದೆ ನಮ್ಮ ಹತ್ರ. ಅದರ ಬಗ್ಗೆ ನಾವು ಒಂದು ಕಂಪ್ಲೇಂಟ್ ಬರ್ಕೊಂಡೋಗಿ ಇದೇ ಗೊರವನಕೊಳ್ಳ ಅವರು ಸಬ್ ಇನ್ಸ್ಪೆಕ್ಟರ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಡ್ತೀವಿ. ಇದ್ರಿಗೆ ಯಾವ ಕ್ರಮನೂ ತಗೊಂಡಿಲ್ಲ ಅವರು.
ನಾನು ಒಂದೇ ಒಂದು ದಿವಸಕ್ಕೆ ನನ್ನ ಮೇಲೆ ಇಷ್ಟು ಕ್ರಮಗಳು ವಹಿಸ್ತಾ ಇದ್ದೀರಲ್ಲ, ಅಲ್ಲಿಗೆ ಶಾಸಕರಾದ್ರೆ ಒಂದು ಕಾನೂನು, ಸಮಾಜ ಜನರಿಗೆ ಒಂದು ಕಾನೂನು, ರೈತರಿಗೆ ಒಂದು ಕಾನೂನು ಮಾಡ್ತೀರಾ ನೀವು? ಮಾಜಿ ವಿಧಾನಸಭಾ ಅಧ್ಯಕ್ಷರನ್ನು ಮಾತಾಡಿದಾಗ ನೀವು ಕಿವಿ ಮುಚ್ಚೋಗಿತ್ತೇನ್ರಿ? ಕಣ್ ಕಾಣಿಲ್ವಾ? ಅವತ್ತು ನಿಮ್ಗೇನು ಗೊತ್ತಾಗ್ಲಿಲ್ವಾ? ಅವತ್ತು ಕ್ರಮ ಯಾಕೆ ತಗೊಳ್ಳಿಲ್ಲ? ಸರಿ, ನೀವು ಯಾರು ಕಂಪ್ಲೇಂಟ್ ಕೊಡಲ್ಲ, ನಾವು ಕೊಟ್ಟಿದ್ದೀವಲ್ಲ, ನಮ್ಮ ಪ್ರಕಾರ ನೀವು ತಗೋಬೇಕಲ್ವಾ? ಇದು ಏನು ಅಮಾನತ್ತು? ಇದು ಮಂಡೇ ನೀವು ಮಾಧ್ಯಮ ಮಿತ್ರರು ಎಲ್ಲ ಸ್ಟೇಷನ್ ಹತ್ರ ಬರಬೇಕು. ನಮ್ದು ಮಂಡ್ಯ ಧರಣಿ ಇರುತ್ತೆ, ಆಯ್ತಾ? ಯಾವುದೇ ಕಾರಣಕ್ಕೂ ಇದು ಏನು ಅಮಾನತ್ತು ಕೈಗೊಳ್ಬೇಕು. ಇದು ಆಗ್ಲಿಲ್ಲ ಅಂದ್ರೆ ನಾವು SP ಹತ್ರ ಹೋಗ್ತೀವಿ, ಅಲ್ಲಿ ಆಗ್ಲಿಲ್ಲ ಅಂದ್ರೆ IG ಹತ್ರನೂ ಹೋಗ್ತೀವಿ. ನಾವು ರೈತರು ಒಂದಾಗಿದ್ದೀವಿ. ದಯವಿಟ್ಟು ಈ ಕಂಪ್ಲೇಂಟನ್ನು ಇದು ಮಾಡಬೇಕು.
ಸರ್, ನಿನ್ನೆ ನಿಮ್ಮನ್ನು ಸ್ಟೇಷನ್ ಕರೆಸಿರ್ಲಿಲ್ವಾ ಸರ್, ಶ್ರೀನಿವಾಸಪುರ ಪೊಲೀಸ್ ಸ್ಟೇಷನ್?
ನನಗೆ 101 ಕೇಸ್ ಇರುತ್ತೆ, ಹೋಗ್ತೀವಿ ಬರ್ತೀವಿ. ನನ್ನ ಯಾವ ವಿಚಾರ ಈ ವಿಚಾರ ಏನು ನನ್ನ ಯಾರು ಕೇಳಿಲ್ಲ,
ಪ್ರಸ್ತಾಪ ಮಾಡಿಲ್ಲ.
ಅಂದರೆ ನಿನ್ನೆ ನೀವು ಸ್ಟೇಷನ್ಗೆ ಹೋಗಿದ್ರಾ ಇಲ್ವಾ ಸರ್?
ಪ್ರಸ್ತಾಪ ಏನಿಲ್ಲ. ಸ್ಟೇಷನ್ಗೆ ನಾವು ಹೋಗ್ತೀವಿ, ಸಾಯಂಕಾಲನೂ ಹೋಗ್ತೀವಿ. ನಾನು ಗೋನ್ಪಲ್ಲಿಯಲ್ಲಿ ಇದ್ದೆ, ನಾನು ಗೋನ್ಪಲ್ಲಿಯಲ್ಲಿ ಧರಣಿಯಲ್ಲಿ ಇದ್ದೆ, ನಾನು ಅಲ್ಲಿ ಇದ್ದೆ, ಎಲ್ಲ ಸ್ಟೇಷನ್ಗಳು ಹೋಗ್ತಾ ಇದ್ದೀನಿ ನಾನು.
ಬಟ್ ಇದ್ರ
ನಾನು ಇದ್ರ ಪ್ರಸ್ತಾಪವಾಗಿ ನಾನು ಯಾವುದೂ ನಾನು ಒಪ್ಕೊಂಡಿಲ್ಲ. ನಾನು ಇದ್ರ ಪರವಾಗಿ ಯಾವುದು ತಪ್ಪು ಒಪ್ಕೊಂಡಿಲ್ಲ.
ಇದನ್ನು ನಿಮ್ಗೆ ಕರೆಸಿದ್ದಾಗಲಿ ವಿಚಾರಣೆ ಅಲ್ಲ, ಶಾಸಕರ ವಿರುದ್ಧ ಅವಹೇಳನಕಾರಿ ಪದಗಳನ್ನ ಬಳಕೆ ಮಾಡಿದ್ದೀರಾ ಅಥವಾ ಏನಾದರೂ ಏಕವಚನದಲ್ಲಿ ಮಾತಾಡಿದ್ದೀರಾ ಅಂತ ನಿಮ್ಮನ್ನು ಪೊಲೀಸವರು ಯಾವುದೇ ಮಾಹಿತಿ?
ಪೊಲೀಸವರು ಕರೆ ಮುಖಾಂತರ ಮಾತಾಡಿದ್ದಾರೆ ಬಿಟ್ರೆ ನಮ್ಮನ್ನ ಯಾವುದು ಸ್ಟೇಷನಲ್ಲಿ ನಮ್ಮನ್ನ ಯಾವುದು ಈ ತರ್ತ ನಾವು ಇಲ್ಲ, ನಮ್ಮ ಮುಚ್ಚಳಿಕೆನೂ ಬರ್ದಿಲ್ಲ, ನಾವು ಸೈನು ಹಾಕಿಲ್ಲ, ಯಾವುದು ಇಲ್ಲ.
ನಿಮಗೆ ಪೊಲೀಸರು ಎಚ್ಚರಿಕೆ ಕೊಟ್ಟರು ಅಂತ ಹೇಳ್ಬಿಟ್ಟು ಶಾಸಕರಿಗೆ ಹಿಂಬರ ಕೊಟ್ಟಿದ್ದಾರೆ.
ಕೊಟ್ಟಿರ್ಬೋದೇನೋ ಅವರು ಏನು ಅಮಾನತ ನಮ್ಗೆ ಗೊತ್ತಿಲ್ಲ. ನಾವಂತನೂ ಅದೆಲ್ಲ ಸುಳ್ಳು ಮಾಹಿತಿ, ನಾವಂತನೂ ಕೊಟ್ಟಿಲ್ಲ.
ತಪ್ಪು ಮಾಡ್ತಾರೆ.